ಬಿಸಿ ಬಿಸಿ ಆಗಿರುವಂಥ, ಗರಿ ಗರಿ ಆಗಿರುವಂಥ ಮಂಗಳೂರು ಗೋಳಿಬಜೆ ಅಥವಾ mangalore bajji, mangalore bonda ಯಾರಿಗಿಷ್ಟ ಇಲ್ಲ ಹೇಳಿ? ಆದರೆ ತುಂಬ ಜನರಿಗೆ ಇದನ್ನ ನೀಟಾಗಿ ಮಾಡೋದಕ್ಕೆ ಬರಲ್ಲ. ಹಿಟ್ಟು ಗಟ್ಟಿಯಾಗುತ್ತೆ ಅಥವಾ ಸರಿಯಾಗಿ ಬರಲ್ಲ, ಕ್ಲೀನಾಗಿ ಮಾಡೋಕ್ಕೆ ಬರಲ್ಲ. ಇವತ್ತಿನ ವಿಡಿಯೋದಲ್ಲಿ ಮಂಗಳೂರು ಗೋಳಿಬಜೆಯನ್ನು ಚಿಟಿಕೆ ಹೊಡೆದಷ್ಟು ಸುಲಭದಲ್ಲಿ ಮಾಡುವಂಥ ಸೀಕ್ರೆಟ್ ಟಿಪ್ಸ್ಗಳನ್ನು ಹೇಳ್ಕೊಡ್ತಾ ಇದ್ದೇನೆ. ಅದರ ಜೊತೆ ಒಂದು ಕಾಯಿ ಚಟ್ನಿ ರೆಸಿಪಿ ಕೂಡ ಹೇಳ್ಕೊಡ್ತಾ ಇದ್ದೇನೆ.
ಸೊ ಇವತ್ತಿನ ವಿಡಿಯೋದಲ್ಲಿ ಒಂಚೂರು ಫೇಲ್ಯೂರ್ ಆಗದಾಗೆ ಪರ್ಫೆಕ್ಟಾಗಿ ಮಂಗಳೂರು ಸ್ಟೈಲಲ್ಲಿ ಮಾಡುವಂಥ ಗೋಳಿ ಬಜೆನ ತುಂಬಾ ಸುಲಭವಾಗಿ ದಿಢೀರಾಗಿ ಯಾವ ಥರ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೇನೆ. ಇದೇ ಥರ ರೆಸಿಪಿನ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ.
ಮೊದಲಿಗೆ ನಾನು ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ಮೈದಾ ಹಿಟ್ಟನ್ನು ತಗೊತಾ ಇದ್ದೇನೆ. ಇವಾಗ ಈ ಹಿಟ್ಟನ್ನು ಕ್ಲೀನಾಗಿ ಕಲಿಸ್ಕೋಬೇಕು. ಒಂದು ಪಾತ್ರೆ ತಗೊಳ್ಳಿ. ಪಾತ್ರೆ ತಗೊಂಡು ಒಂದು ಬೌಲಷ್ಟು ಮೊಸರನ್ನು ತಗೊಂಡು ಅದರಲ್ಲಿ ಅರ್ಧ ಬೌಲನ್ನು ಫಸ್ಟ್ ಹಾಕ್ಕೊಳ್ಳಿ. ಎಲ್ಲ ಮೊಸರಲ್ಲ, ಒಂದೇ ಸರಿ ಎಲ್ಲ ಮೊಸರನ್ನು ಹಾಕಿದರೆ ನಿಮಗೆ ಅಂದಾಜು ಸಿಗಲ್ಲ, ಆಯಿತಾ? ಆದ್ದರಿಂದ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ಈಗ ಅದಕ್ಕೆ ಒಂದು ಟೀ ಟೀ ಸ್ಪೂನಷ್ಟು ಉಪ್ಪು, ಒಂದು ಟೀ ಸ್ಪೂನಷ್ಟು ಸಕ್ಕರೆ, ಚಿಟಿಕೆಯಷ್ಟು ಸೋಡಾ ಪುಡಿ, ಅಂದರೆ ಬೇಕಿಂಗ್ ಸೋಡಾ ಪುಡಿ ಇರುತ್ತಲ್ವ ಅಡುಗೆಗೆ ಬಳಸುವಂಥದ್ದು, ಅದನ್ನ ಹಾಕ್ಕೊಂಡು ನೀಟಾಗಿ ಈ ಮೊಸರನ್ನು ಕಲಸ್ಕೊಳ್ಳಿ. ಇವಾಗ ಇದಕ್ಕೆ ಮೈದಾ ಹಿಟ್ಟನ್ನು ನಾವು ಹಾಕೋಬೇಕು. ಮೈದಾ ಹಿಟ್ಟನ್ನು ಹಾಕ್ಕೊಂಡು ಒಂದ್ಸರಿ ಕ್ಲೀನಾಗಿ ನಾವಿದನ್ನ ಕಲಸ್ಕೋಬೇಕು, ಅಂದರೆ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡಿ ಆದ ನಂತರನೇ ನಾವು ಬೇರೆ ಇಂಗ್ರೀಡಿಯೆಂಟ್ಸ್ಗಳನ್ನು ಸೇರಿಸುವಂಥದ್ದು. ಯಾಕಂತಂದರೆ ಒಂದು ಸರಿ ಇದು ನೀಟಾಗಿ, ಅಂದರೆ ಉಪ್ಪು ಇದೆಲ್ಲ ನೀಟಾಗಿ ಹಿಟ್ಟಿನ ಜೊತೆ ಮಿಕ್ಸ್ ಆಗಬೇಕು. ಈಗ ಇದಕ್ಕೆ ಕಟ್ ಮಾಡಿರುವಂಥ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವಂಥ ಕೊಬ್ಬರಿ ಅಥವಾ ಕಾಯಿ ಇದೆಯಲ್ವ, ಅಂದರೆ ತೆಂಗಿನಕಾಯಿ ಇದೆಯಲ್ವ, ಅದನ್ನೊಂಚೂರು ಹಾಕೋಬೇಕಾಗುತ್ತೆ. ಎರಡು ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವನ್ನು ಕಟ್ ಮಾಡ್ಕೊಂಡು ಹಾಕೋಬೇಕು. ಒಂದು ಸ್ವಲ್ಪ ಶುಂಠಿಯನ್ನು ಕೂಡ ಕಟ್ ಮಾಡ್ಕೊಂಡು ಹಾಕೋಬೇಕು. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಈಗ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಜೀರಿಗೆನ ಒಂದು ಸ್ವಲ್ಪ ಕ್ರಷ್ ಮಾಡಿಕೊಂಡು ಹಾಕ್ಕೊಳ್ಳಿ. ಹಾಗೆಯೇ ಒಂದು ಸ್ವಲ್ಪ ಅಜ್ವಾನ್ ಅಥವಾ ಇದೇನೆಂದರೆ ಓಮಕಾಳು, ಓಮಕಾಳನ್ನು ಕೂಡ ಸ್ವಲ್ಪ ಕ್ರಷ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಈಗ ಇದೆಲ್ಲದನ್ನು ಹಾಕ್ಕೊಂಡು ಒಂದ್ಸರಿ ನೀಟಾಗಿ ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ ಆದ ನಂತರ ನಾವು ಉಳಿದಿರುವಂಥ ಮೊಸರನ್ನು ಹಾಕಿ ಈಗ ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ನೀವು ಕೈಯಿಂದನೇ ಕಲಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಹದ ಸಿಗುತ್ತೆ, ಅಥವಾ ಸ್ಪೂನ್ ಸಹಾಯದಿಂದ ಬೇಕಾದರೂ ಕಲಿಸ್ಕೋಬೋದು, ಏನೂ ತೊಂದರೆ ಇಲ್ಲ. ನೋಡಿ, ಈ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ. ಸೊ ಹಿಟ್ಟು ಸ್ವಲ್ಪ ಗಟ್ಟಿಯಾದರೆ ಮತ್ತೊಂಚೂರು ಮೊಸರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಜಾಸ್ತಿ ಹಾಕೋಬೇಡಿ. ಹಾಗೆಯೇ ಯಾವುದೇ ಕಾರಣಕ್ಕೆ ನೀರನ್ನು ಹಾಕೋಬೇಡಿ. ಕೆಲವರು ನೀರನ್ನು ಹಾಕ್ಕೊಂಡು ಮಾಡ್ತಾರೆ, ನೀರನ್ನು ಹಾಕ್ಕೊಂಡು ಮಾಡಿದರೆ ಕಲಸಿದರೆ ಅಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬರಲ್ಲ. ಹಿಟ್ಟು ಈ ಥರ ರೆಡಿಯಾಗಿ ನೀವು ಬಿಟ್ಟ ಕೈಯಿಂದ ಬಿಟ್ಟಾಗ ಕ್ಲೀನಾಗಿ ಡ್ರಾಪ್ ಆಗಿ ಅದು ಬೀಳಬೇಕು.
ರೌಂಡಾಗಿ. ಆವಾಗ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಇಷ್ಟು ಹದಕ್ಕೆ ಹಿಟ್ಟನ್ನು ಕಲಸಿ ಇದನ್ನ ಮುಚ್ಚಿಟ್ಟು ಒಂದು ಹದಿನೈದು ನಿಮಿಷ ಬಿಟ್ಟರೆ ಸಾಕು. ಅರ್ಧ ಗಂಟೆ ಬಿಟ್ಟರೂ ಒಳ್ಳೆಯದು, ಏನೂ ತೊಂದರೆ ಇಲ್ಲ. ಈಗ ಒಂದು ಚಟ್ನಿಯನ್ನು ಮಾಡ್ಕೊಳ್ಳೋಣ. ಅದಕ್ಕೆ ಫ್ರೆಶ್ ಆಗಿರುವಂಥ ಒಂದು ಕಪ್ ಕಾಯಿ ತುರಿ, ಒಂದು ಮೂರು ಹಸಿಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಒಂದು ತುಂಡು ಈರುಳ್ಳಿ, ಹಾಗೆಯೇ ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ನಾನು ಟೇಸ್ಟಿಗೆ ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೇನೆ. ನೀರನ್ನು ಹಾಕ್ಕೊಂಡು ಕ್ಲೀನಾಗಿ ಗ್ರೈಂಡ್ ಮಾಡಿ ಚಟ್ನಿಯನ್ನು ರೆಡಿ ಮಾಡ್ಕೊಳ್ಳಿ. ಸ್ವೀಟ್ ಇಷ್ಟ ಇಲ್ಲದವರು ಸಕ್ಕರೆನ ಸ್ಕಿಪ್ ಮಾಡ್ಬೋದು. ಯೂಶ್ವಲಿ ನಮಗೆ ಸ್ವೀಟ್ ಚಟ್ನಿ ಸ್ವಲ್ಪ ಇಷ್ಟ, ಆದರೆ ಚಿಟಿಕೆಯಷ್ಟು ನಾನು ಸಕ್ಕರೆನ ಸೇರಿಸ್ಕೊತೀನಿ. ಒಗ್ಗರಣೆ ಹಾಕಿದರೆ ಸೂಪರ್ವಾಗಿರುವಂತಹ ಕಾಯಿ ಚಟ್ನಿ ರೆಡಿಯಾಗಿದೆ. ಅಷ್ಟರಲ್ಲಿ ಗೋಳಿ ಬಜೆ ಹಿಟ್ಟು ಕೂಡ ರೆಡಿಯಾಗಿದೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನೀಟಾಗಿ ಬರ್ತಾ ಇದೆ. ಈ ಥರ ಹಾಕಿದರೆ ಕರೆಕ್ಟಾಗಿ ಡ್ರಾಪ್ ಆಗಿ ಬೀಳುತ್ತೆ. ತುಂಬ ತೆಳ್ಳಗಾದರೆ ನಿಮಗೆ ಹಾಕಕ್ಕೆ ಬರಲ್ಲ, ದಪ್ಪ ಆದರೆ ಕೂಡ ಗೋಳಿ ಬಜೆ ದಪ್ಪ ಆಗುತ್ತೆ. ಎಣ್ಣೆನ ನೀಟಾಗಿ ಕಾಯಿಸ್ಕೊಂಡು, ನಾವು ತೆಂಗಿನೆಣ್ಣೆನೇ ಉಪಯೋಗ ಮಾಡುವಂಥದ್ದು, ಅಂದರೆ ಅಡುಗೆಗೆ ಬಳಸುವಂಥದ್ದನ್ನು, ಅದನ್ನ ನೀಟಾಗಿ ಕಾಯಿಸ್ಕೊಂಡು ಗೋಳಿ ಬಜೆನ ಡ್ರಾಪ್ ಡ್ರಾಪ್ ಆಗಿ ನೀವು ಹಾಕಿಬಿಟ್ಟು ಒಂದು ಅಂದರೆ ಸ್ವಲ್ಪ ಹೊತ್ತು ಬಿಟ್ಟು ಅನಂತರ ಮಗುಚಿ ಹಾಕಿ ನೀವು ಕಾಯಿಸೋಕ್ಕೆ ಶುರು ಮಾಡಬೇಕು. ಅದು ಮೀಡಿಯಮ್ ಉರಿ ಇಟ್ಕೊಂಡು, ಫಸ್ಟ್ ಒಂದ್ಸರಿ ಹೈ ಉರಿ ಇಟ್ಕೊಂಡು ನೀವು ಎಣ್ಣೆನ ಕಾಯಿಸಬೇಕು. ಒಂದ್ಸರಿ ಹಿಟ್ಟನ್ನು ಹಾಕಿದ ನಂತರ ಮೀಡಿಯಮ್ ಉರಿ ಇಟ್ಬಿಟ್ಟು ಕ್ಲೀನಾಗಿ ಮಗುಚಿ ಮಗುಚಿ ಕಾಯಿಸಬೇಕಾಗುತ್ತೆ. ಗೋಲ್ಡನ್ ಬ್ರೌನ್ ಬಂದಾಗ ನಿಮಗೆ ಗೋಳಿ ಬಜೆ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಸೂಪರ್ವಾಗಿರುವಂಥ, ಪರ್ಫೆಕ್ಟಾಗಿರುವಂಥ, ಕ್ರಿಸ್ಪಿಯಾಗಿರುವಂಥ ಗೋಳಿ ಬಜೆ ಮಾಡುವಂಥ ಸುಲಭ ವಿಧಾನ ಹೇಳಿದ್ದೇನೆ. ರೆಸಿಪಿ ಇಷ್ಟ ಆದರೆ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. Thanks ಎಲ್ರಿಗೂ.